ಇದು ಗುಂಡಿಗೆ ಇರೋರ ಹಠ ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನನ್ನದೆಂದೋನೇ ಬ್ರಹ್ಮನಿದ್ದರೆ ಕಲಿಯುತ್ತಿದ್ದರೆ ಸಹಿಸು ನಿನ್ನಲ್ಲ ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಬು ತಂಡ ಭಿನ್ನ ಯುದ್ಧ ಸತ್ಯ ಶುದ್ಧ ನೆಲೆ ನಡೆಸೋದಿಲ್ಲ ನಮ್ಮ ಚದುರಾರೋಣಿ ನಗೆ ಮೀ ಪಾಪಿ ವೇಲಿ ད� ང སྱྱ སྱ སྱ རའེ རེ སྱ རེ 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 ར རེ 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 སསཁ ར ོ ཁེ ེ ཁེ ེོྲེེ ེང